ಈ ಪಕ್ಕದ ಕೊಡಗುಂಟಿಯ ಮೈಲಾರಿ, ಮ್ಯೂಸಿಕ್ ಮೈಲಾರಿ, ಇವರೆಲ್ಲ ನಮ್ಮ ಜಿಲ್ಲೆಯ ಆಸ್ತಿ ಅಷ್ಟೇ ಅಲ್ಲ, ನಾಡಿನ ಆಸ್ತಿಗಳು. ಅವರಿಗೆ ದೂರ ಚಪ್ಪಾಳೆಗರು ಬರಲಿ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಆತ್ಮೇರೆ ಬಹಳ ಸಂತೋಷ ಅನಿಸ್ತಾ ಇದೆ, ಅಷ್ಟೇ ಸಂಭ್ರಮ ಅನಿಸ್ತಾ ಇದೆ. ಗೋಪಾಲ್ ಇಂಚಿಗಿರಿ ಅವರು ನಮ್ಮ ಜೊತೆಗಿದ್ದಾರೆ, ಧಾರವಾಡದ ಕೀರ್ತಿ ಅವರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರಿಗೂ ನಿಮ್ಮ ಕಲಾ ಪ್ರೋತ್ಸಾಹದ ಚಪ್ಪಾಳೆಗಳು ಬರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸ್ವಲ್ಪ ಸೌಂಡ್ ಬೇಸ್ ಮಾಡ್ರಿ, ಎಕೋ ತೆಗೀರಿ, ಬೇಸ್ ಮಾಡಿ ಪ್ಲೀಸ್. ನಾನು ಒಂದಿಷ್ಟು ಸಮಯ ನಿಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಜಾತ್ರೆಗಂತ ಜನ ಜಾತ್ರೆಗೆ ಬರ್ತಾರ, ದೇವರ ನೆನಪು ಇರೋದಿಲ್ಲ ರೀ, ಇವರು ಕಾಯಿ ಕರ್ಪೂರ ಒಡೆದಿಲ್ಲ ರೀ. ಹುಡುಗ್ಯಾರ ಸಿಕ್ಕಾರ ರೊಕ್ಕನ ಕಳ್ಕೊಂಡು ಮಂಗೆನಂಗ ಮನುಗೆ ಬರುತ್ತಾರೀ, ಮಂಗೆನಂಗ ಮನುಗೆ ಬರುತ್ತಾರೀ. ಹೆಣ್ಣು ಗಂಡನೋ ಗಂಡು ಹೆಣ್ಣನೋ ತೆಗಳುವುದೀಗ ಸರಿಯಲ್ಲರಿ, ಒಂದು ತಾಳಕ್ಕೆ ಇನ್ನೊಂದು ತಾಳ ಕುಡಿದರೇನೆ ಸಂಗೀತರಿ, ಕುಡಿದರೇನೆ ಸಂಗೀತರಿ, ಕುಡಿದರೇನೆ ಸಂಗೀತರಿ. ಬಂಧುಗಳೇ, ಬಹಳ ಸಂತೋಷ. ಜಾತ್ರೆ ಅಂದ್ರೆ ದೊಡ್ಡ ಸಂಭ್ರಮ. ಮಸ್ತರ್ ಪಾಲಿಗೆ ಜಾತ್ರೆ ಅಂದ್ರೆ ಇನ್ನೂ ಸಂಭ್ರಮ. ಸಾಲಿ ಮಸ್ತರ ಮರ್ದಿ ದಿನ ಶಾಲೆಗೆ ಹೊಕ್ಕಾನಂದ್ರ ಬಹಳ ಸಂಕಟ ಆಗತ್ರಿ ಮಸ್ತರ್ಗೆ. ಯಾಕಂದ್ರ ಜಾತ್ರೆ ದಿನ ಹೋಳ್ಗಿ, ಕಡುಬು, ಮಾದ್ಲಿ, ಬುಂದೆ ಬೆಶಿ ಹೊಡೆದ್ ಬಿಟ್ಟಿರ್ತಾರ ಹುಡ್ರು. ಮರ್ದಿನ ಸಾಲಿಗೆ ಬಂದ್ವಿ ಅಂದ್ರ ಸುಗಂಧದ ವಾಸನೆಯಾಗ ರೂಮ್ನ್ಯಾಗ ಅಬಾ ಬಾ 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 ಬಾ. ಹುಡ್ರಿಗೆ ಅಂದೆ, ಯಪ್ಪ ನಿಮ್ ಕೈ ಮುಗಿತೀನಿ ಅಂತ ಸಂದರ್ಭ ಬಂದ್ರ ಕಿಟಕಿ ತೆಗೀರಿ, ಕೈ ಮ್ಯಾಲೆತ್ತಿ ಸರ ಬಸ್ ಬಂತ್ರೇನ್ರಿ ಹೊರಗೆ ಹೊಕ್ಕಿನಿ ನಾನಂದೆ. ಕೈ ಮ್ಯಾಲೆತ್ತಿ ಬಸ್ ಬಂತ್ರೇನ್ರಿ ಹೊರಗೆ ಹೊಕ್ಕಿನಿ ಅಂದೆ. ಮೂರ್ನಾಲ್ಕು ಬಸ್ ಅದಿ ಬಿದ್ದಿ ಸಾರ್ ಬಸ್ ರೀ, ಏ ಎಕ್ಸ್ಪ್ರೆಸ್ ಬಸ್ ಬಿಡಪ್ಪ, ಹೊರಗೆ ಹೋಗಿ ನಿಂತ್ಕೊಂಡೆ. ಹೋತಂದ್ರಲ್ಲೇ ಬಸ್ ಹೋಗೈತ್ ಬರ್ರಿ ಸರ. ಮತ್ತ ಹತ್ತು ನಿಮಿಷ ಪಾಠ ಮಾಡಾಕತ್ತಿದ್ದೆ, ಮೂಲೆಯಾಗ ಕುಂತಿದ್ದ ಮುತ್ಯ, ಸಾರ್ ಬಸ್ ರೀ ಸರ ಅಂದ. ನಿನ್ನ ಬಂದ್ ನಿನ್ನ ಬಸ್ ಭಾಳ ಲೇಟಾಗಿ ಬಂತಲ್ಲೋ ಮುತ್ತಣ್ಣ ಅಂದೆ. ಹೊರಗೆ ಹೋಗಿ ನಿಂತ್ಕೊಂಡೆ. ಹೋತಂದ್ರಲ್ಲಿ ಮುತ್ತಣ್ಣನ ಬಸ್ ಅಂದೆ. ಹುಡ್ರು ಬಿಡ್ತಾವನ್ರಿ, ಹೋಗೋ ಬಸ್ ಅಲ್ರಿ ಸರ, ಇದು ವಸ್ತಿರ ಬಸ್ ರೀ ಅಂತ ಬಿಟ್ರ. ಒಂದು ಕೊಟ್ಟ ಹಚ್ಚಬೇಕು, ಎರಡು ಕೊಟ್ಟ ಬಿಡಿಸ್ಬೇಕು ಈ ಮಕ್ಕಳಿಗೆ. ಬಹಳ ಅದ್ಭುತ ಜಾಣ್ರು ಮಕ್ಕಳು. ಬಾಳ ಚಂದ ಪ್ರಶ್ನೆ ಕೇಳ್ತಾರೆ. ಮಕ್ಕಳನ್ನ ಕೇಳಿದೆ, ಮಕ್ಕಳೇ ಮೂರನೇ ಮಹಾಯುದ್ಧ ಆದ್ರ ಏನಾಗತ್ತ ಅಂದೆ. ಬಹಳ ಚಂದ ಹೇಳಿದವ, ಏನಾಗತ್ರಿ ಸರ, ಇತಿಹಾಸ ಪುಸ್ತಕ ಇಷ್ಟು ದಪ್ಪ ಆಗತ್ರಿ ಅಂತಂತ ಸತ್ಯನ ಹೇಳಿದವ. ಹುಡುಗರ ಪಾದರಸ ಎಂದರೇನು ಅಂದೆ. ಹೆಂಗ್ ಉತ್ತರ ಕೊಟ್ಟವ ಸರ, ಪಾದರಸ ಎಂದರೆ ನಿಮ್ಮಂತ ಗುರುಗಳ ಪಾದವನ್ನು ಹಿಂಡಿದಾಗ ಬರುವ ರಸವೇ ಪಾದರಸ ಸಾರ್ ಅಂದ. ಯಪ್ಪ ಅಂದೆ. ಗಣಿತ ಪಾಠ ಮಾಡಾಕತ್ತಿದ್ದೆ, ಪುಟ ಯಾಡ್ರಾಗ ಎರಡು ಹೋದ್ರ ಏನ್ ಉಳಿತೋ ಅಂದೆ. ಅರ್ಥ ಆಗ್ಲಿಲ್ರಿ ಅಂದ. ಏಯ್ ನಿನ್ನ ಕೈಯಾಗ ಎರಡು ರೊಟ್ಟಿ ಅದಾವು, ಆ ಎರಡು ರೊಟ್ಟಿ ಒಳಗ ಎರಡು ರೊಟ್ಟಿ ಕಳಿ ಏನ್ ಉಳಿತು ಅಂದೆ. ಪಲ್ಯ ಉಳಿತ್ರಿ ಸರ ಅಂತ. ಹೆಂಗ್ ಉತ್ತರ ಕೊಟ್ಟ. ಕೂಡ್ಸೋ ಲೆಕ್ಕ ಮಾಡ್ಸಾಕತ್ತಿದ್ದೆ, ಪುಟ ನಿನ್ನ ಕೈಯಾಗ ಮೂರು ಸೇಬು ಹಣ್ಣು ಅದಾವು, ಎಲ್ಲದವ್ರಿ ಅಂದ. ಹಂಗ ಅನ್ಕರೋ ಇರ್ಲಾರ್ದ ಹೆಂಗ ಅನ್ಕಲ್ರಿ ಅಂದ. ನಿಮ್ಮ ಅಪ್ಪನ ಗಂಟು ಏನಾರು ಹೋಗುತ್ತ ನನಕ ಅಂದೆ. ಆಯ್ತಾಳ್ರಿ ಸರ್ ಅಂದ. ಹಾ, ನಿನ್ನ ಕೈಯಾಗ ಮೂರು, ನನ್ನ ಕೈಯಾಗ ಮೂರು, ಎಷ್ಟಾದವು? ಒಂಬತ್ರಿ ಸರ ಅಂದ. ಲೆಕ್ಕ ತಪ್ಪಾಗತ್ತೋ ಮುತ್ತು ಅಂದೆ. ಹಂಗ ಅನ್ಕಳ್ರಿ ಸರ, ಲೆಕ್ಕ ತಪ್ಪಾಗತ್ತು, ಹಂಗ ಅನ್ಕರಿ ನಿಮ್ಮ ಅಪ್ಪನ ಗಂಟಿನಾರ ಹೋಗುತ್ತನ್ರಿ ಅಂತ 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 ಭಾಳ ಚಂದ ಉತ್ತರ ಕೊಡ್ತಾರ ಬಂಧುಗಳೇ. ಮಕ್ಕಳು ಎಂತ ಅದ್ಭುತ ಅಂದ್ರೆ, ಅದಕ್ಕೆ ನಾನು ನಿಮ್ಮನ್ನು ವಿನಂತಿ ಮಾಡ್ತೀನಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡ್ರಿ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಅವ್ರನ್ನ ಆಸ್ತಿ ಮಾಡಿದ್ರ ಈ ದೇಶಕ್ಕೆ ದೊಡ್ಡ ಶಕ್ತಿ ಆಗ್ತಾರೆ ಅಂತಕ್ಕಂಥ ಮಾತನ್ನ ಬಂಧುಗಳೇ ನಿಮ್ಮೊಟ್ಟಿಗೆ ಹೇಳ್ತಾ, ಜನಪದ ಎಷ್ಟು ಚಂದ ಇತ್ತು ಅವತ್ತಿ ನಮ್ಮ ಜನಪದ ಭಾಳ ಚಂದ. ಗಂಡ ಹೆಂಡಿರ ಜಗಳ. ಎಷ್ಟನೇ ಕ್ಲಾಸ್ ನೀನು? ಹಾ, ಎಂಟು. ನಿನಗೇನು ಗೊತ್ತಪ್ಪ ಇದ್ರೊಳಗಿನ ಗಂಟು? ಲೇ ತಮ್ಮ, ವಯಸ್ಸಾದ ಯಜಮಾನ ಬಾಯ ಮುಚ್ಕೊಂಡು ಸುಮ್ಮನ ಕುಂತಾನಲ್ಲೇ. ನಮ್ಮ ಚಿನಿಮಾಲ್ರ ಗುರುಗಳ ಒಟ್ಟ ಬಾಯಿ ತೆಗಿವಲ್ರು. ನೀನು ಎಂಟನೇ ಕ್ಲಾಸ್, ಗಂಡ ಹೆಂಡಿರ ಜಗಳಂದ್ರ ಉಂಡು ಮಲಗತನ ಕರಿ ಅಂತ. ನೀನು ತೇರಿ ಓದ್ಕೊಂಡಿ, ಅವ್ರು ಪ್ರಾಕ್ಟಿಕಲ್ ಮಾಡ್ಯಾರ. ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗ, ಲಿಂಗಕ್ಕೆ ಎರಕ ಹೊಯ್ದಂಗ. ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಗಂಗವನ ಗಂಗವನ ಜೊತೆ ಕೂಡಿ ಹರಿದಾಂಗ. ಮೈಲಾರಿ ಪದ ಹಾಡ್ಬೇಕಾದ್ರೆ ಎಷ್ಟು ಚಂದ್ರ ನಿಮ್ಮ ನಿಮ್ಮ ಅದ್ಭುತವಾದ ಪ್ರೋತ್ಸಾಹ ಕೊಟ್ರಿ, ಬಹಳ ಧನ್ಯವಾದಗಳು ನಿಮಗೆ. ಆ ಆಗಿನ ಕಾಲದ ಜನಪದ ಹೇಗಿತ್ತು ಅಂದ್ರ, ಹದ ನೋಡಿ ಹರಗಣ್ಣ ಹಸಿ ನೋಡಿ ಬಿತ್ತಣ್ಣ, ಹದ ನೋಡಿ ಹರಗಣ್ಣ ಹಸಿ ನೋಡಿ ಬಿತ್ತಣ್ಣ, ಗರಿ ನೋಡಿ ಕಬ್ಬ ಕಡಿಯಣ್ಣ, ಗರಿ ನೋಡಿ ಕಬ್ಬ ಕಡಿಯಣ್ಣ, ಹೆಣ್ಣಿನ ಗುಣ ನೋಡಿ ಶರಗ ಹಿಡಿಯಣ್ಣ. ಅವಾಗ ಸುಗ್ಗಿ ಮಾಡ್ಬೇಕಾದಾಗ ಎಂತ ಪದ ಹಾಡ್ತಿದ್ರು ಅಂದ್ರ, ಹದಿಯ ಹೊಲ ನೋಡು ಗೋಧಿಯ ಹೊಲ ನೋಡು, ಹದು ಹೋಗುವಳ ಮುಖ ನೋಡು, ಹದು ಹೋಗುವನ ನಗು ನೋಡು. ನಮ್ಮ ಹುಡುಗರಿಗೆ ಸುಗ್ಗಿ ಮಾಡ್ಬೇಕಾದಾಗ ಹೊಂಟೈತಿ ನೋಡೋ ಗೆಳೆಯ ನಿನ್ನ ಪ್ರೀತಿ ಪಾರಿವಾಳ, ಹೊಂಟ ಪುಟತ್ ನಿಮ್ದಲ್ಲ ಪಾರಿವಾಳ ಬಂದಗಳೇ. ಅದ ಎಂತೆಂತ ಹಾಡು ಬರಕತ್ತವಂದ್ರ ಈಗಿನ ಕಾಲದಾಗ ಎಲ್ಲಾರು ಮಾಡ್ತಾರಂತೇಳಿ ನನ್ನ ಮಾಡ್ದಂಗಾತ್ರಿ ಲವ್ವ, ಲವ್ ಮಾಡಿದಂಗ ಮಾಡಿ ನನ್ನ ಕೈಯಾಗ ಕೊಟ್ಟ ಹೋದಲ್ರಿ ಬವ್ವ, ಆಕಿ ಹಗರಿಲ್ರಿ ಹನುಮವ್ವ. ಇದು ನಮ್ ಜನಪದ ಅಲ್ಲ ಬಂಧುಗಳೇ. ಹಿಂದೆ ಒಂದ್ ಬಾಳ್ ಚಂದ ಜನಪದ ಹುಟ್ಟಿಕೊಳ್ತು. ತಿಂಗಳು ಮುಳಗಿದವೋ ರಂಗೋಲಿ ಬೆಳಗಿದವೋ, ನಮ್ಮ ಗೆದಗೇರಿ ಬಸವಣ್ಣನ ಪೂಜೆಗೆಂದು ಬಾಳೆ ಬಾಗಿದವೋ, ನಾಲ್ಕು ಹುಡುಗರು ಸೇರ್ಕೊಂಡ್ರಿ ಈ ಹಾಡು ಬೇರೆ ಮಾಡಿಬಿಟ್ರು. ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ, ಈ ಜೀವ ಎಂದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ, ಇಲ್ಕಲ್ಲ ಸೀರಿ ಉಟ್ಟ ಪೋರಿ ಮಾಡ್ಯಾಳು ನನ್ನ ಪ್ಯಾಲಿ, ತಾಳಿಯ ಕಟ್ಟಿಕೊಂಡು ತವರಿಗೆ ಬಂದು ಆಡ್ಯಾಳ ಜೋಕಾಲಿ. ಇದು ನಮ್ ಜನಪದ ಅಲ್ಲ. ಯಾವುದು ನಮ್ ಜನಪದ ಅಂದ್ರೆ ಬಂಧುಗಳೇ, ಯಾವುದು ನಮ್ ಜನಪದ? ಕುದುರೆಗೆ ಕೋಡಿಲ್ಲ, ಕ್ವಾಣಾಗ ಡರಿಕಿಲ್ಲ, ತೆಂಗಿನ ಮರ ಕಾಟಿಸಲಿಲ್ಲ, ತೆಂಗಿನ ಮರ ಕಾಟಿಸಲಿಲ್ಲ, ಬಿಜಾಪುರದ ಗೋಳ ಗುಮ್ಮಟಕ ಕಳಸಿಲ್ಲ, ಎಳೆಗರು ಎತ್ತಲ್ಲ, ದಳವಾಗಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ನನ್ನ ಮಗಳೇ ಮಾತು ತಂದವಳು ಮಗಳಲ್ಲ. ಇದು ನಮ್ ಜನಪದ. ಎಂತ ಅದ್ಭುತ ಜನಪದ. ಹಳ್ಳಿ ಒಳಗ ತಾಯಿಂದ್ರ ಬಹಳ ಚಂದ ಪದ್ಯ ಕಟ್ಟಿ ಹಾಡ್ತಾರ. ಮಕ್ಕಳನ್ನ ರಮಿಸ್ಬೇಕಾದ್ರ ಚಂದಪ್ ಚಂದಪ್ ಚೆಲ್ಲುವ, ಚೊಂಗು ಬಿಟ್ಕೊಂಡ್ ಬರುವ, ಎಂಟೆತ್ತಿನ ಬಂಡಿ, ಬಂಡಿ ಮ್ಯಾಲೆ ನವಿಲು, ನವಿಲ್ಗೇರಿ ನೋಡೋ, ನವಿಲ್ ಪುಚ್ಚ ನೋಡೋ. ಮೊಬೈಲ್ ಒಳಗಿಟ್ಟು ಹೊರಗ್ ಬಂದ್ ನೋಡಿದ್ರೆ ಚಂದಪ್ಪ ಹಂಗ ಕಾಣ್ತಾನ, ಇಲ್ಲಂದ್ರ ಅವ್ರ ಅಪ್ಪನ ಕಾಣಲ್ಲ, ಅವ್ರ ಅವನ ಕಾಣಲ್ಲ ನಿಮಗ. ಎಷ್ಟ್ ಚಂದ ಚಂದಪ್ ಚಂದಪ್ ಚೆಲ್ಲುವ, ಬಾಯಾಗ ತುತ್ತಿಡ್ತಾ ಚೊಂಗು ಬಿಟ್ಕೊಂಡ್ ಬರುವ, ಎಂಟೆತ್ತಿನ ಬಂಡಿ, ಬಂಡಿ ಮ್ಯಾಲೆ ನವಿಲು, ನವಿಲ್ಗೇರಿ ನೋಡೋ, ನವಿಲ್ ಪುಚ್ಚ ನೋಡೋ, ಚಿಗ್ರಿ ಚಿಗ್ರಿ ಚಿಕ್ಕಪ್ಪ, ಅಂಬ್ರಿಕಾಳ ಮುಕ್ಕಪ್ಪ, ಪಾಟಿ ಮ್ಯಾಲೆ ಪಾಟಿ, ಒನ್ಸ್ ಮೋರ್, ಪಾಟಿ ಮ್ಯಾಲೆ ಪಾಟಿ, ಗಿಡ್ಡವ ಗಿಡ್ಡಪ್ಪ ಸೇರಿ ಕರ್ಕಿ ಹೊಲ ಮಾಡಿ ಓಡಿ ಹೋಗ ಗಿಡ್ಡವ್ವ ಹಿಡ್ಕಂಬಾರ ಗಿಡ್ಡಪ್ಪ, ಆನಿ ಬಂತೊಂದ ಆನಿ ಬಿಜಾಪುರದ ಆನಿ, ಹಾದಿ ತೆಪ್ಪಿ ಬಂತೋ ಹಾದಿಗೊಂದೊಡ್ಡು ಬೀದಿಗೊಂದೊಡ್ಡು, ಅದ ದುಡ್ಡ ಕೊಟ್ಟು ಸೇರ್ ಕೊಬ್ಬರಿ ತಂದು ಲಟ ಲಟ ಮುರಿದು ಹುಡ್ರ ಕೈಯ ಕೊಟ್ಟು ಹುಡ್ರ ಮುಕ್ಳಿ ಸುಟ್ಟು. ಎಷ್ಟು ಚಂದ ಹಾಡ್ತಿದ್ರ ಅವಾಗ. ಆ ಅದ್ಭುತ. ಮಗು ಅಳ್ತಾ ಇತ್ತು, ತಾಯಿ ಬಿಡ್ತಿರ್ಲಿಲ್ಲ. ಎಷ್ಟ್ ಚಂದ. ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ನನ್ನ ಕಂದ ನೀನಿದ್ದರೆ ನನ್ನ ಮನೆಯಂದ. ಮಗು ಅಳ್ತಾ ಇತ್ತು, ತಾಯಿ ಮತ್ತೊಂದ್ ಪದ ಹಾಡ್ತಿದ್ಲು. ಎಷ್ಟ್ ಚಂದ. ಅಳಬ್ಯಾಡು ನನ್ನ ಕಂದ, ನನ್ನ ಹಾಲ ಮಾರಿ ಬರ್ತೀನಿ, ಹಾಲ ಮಾರಿ ಬರ್ತೀನಿ, ನಿನಗ ಹಾಲಿನ ಗಡಗ ತರ್ತೀನಿ, ಮೊಸರು ಮಾರಿ ಬರ್ತೀನಿ, ನಿನಗ ಹಸು ರಂಗಿ ತರ್ತೀನಿ, ಬೆಣ್ಣೆ ಮಾರಿ ಬರ್ತೀನಿ, ನಿನಗ ಉಣ್ಣಿ ಎಂಗಿ ತರ್ತೀನಿ, ಮಜ್ಜಿಗೆ ಮಾರಿ ಬರ್ತೀನಿ, ನಿನಗ ಗೆಜ್ಜೆ ಡಾಬು ತರ್ತೀನಿ. ಮಗೊಳ್ತಾ ಇತ್ತು, ತಾಯಿ ಮತ್ತೊಂದ್ ಪದ ಹಾಡ್ತಿದ್ಲು. ಕಾಗಿ ಕಾಗಿ ಕವ್ವ. ಯವ್ವ ನೀವು ಹಾಡ್ರ ಮೊದ್ಲ. ಕಾಗಿ ಕಾಗಿ ಕವ್ವ ಮಾಮ ಬಂದ ನೋವ ಯವ ಹಂಡೆ ದಂತ ಹಂಡೆ ದಂತ ಹಂಡೆ ದಂತ ಹಂಡೆ ದಂತ ಹಂಡೆ ದಂತ. ಒಡಿಬಡೋ ಮರ, ಅದನ್ನ ಒಡಿಬೇಡ, ಅದನ್ನ ಒಡಿಬೇಡ. ಈಗಿನ ಮಕ್ಕಳಿಗೆ ಹಂಡೆನ ಗೊತ್ತಿಲ್ಲ, ತಾಮ್ರದ ಕೊಡ ಗೊತ್ತಿಲ್ಲ. ಈ ಮಕ್ಕಳಿಗೆ ಇಪ್ಪತ್ತು ಲೀಟರ್ can ಗೊತ್ತು, ಎರಡು ಲೀಟರ್ ವಾಟರ್ ಡಬ್ಬಿ ಗೊತ್ತು. ಅವ್ವ ಹಿಂಗ ಹಾಡದ್ರಾಗ ಸತ್ಯಪ್ಪ ಈ ಹಾಡು ನೋಡದ ಬೇಡ, ಕೇಳದ ಬೇಡ, ಹುಡುಗ ಗೊರ್ರ ಗೊರ್ರ ನಿದ್ದೆ ಮಾಡಿದಂಗ ಮಾಡ್ತಿತ್ತು. ಇವತ್ತಿನ ತಾಯಂದ್ರ ಅಬ್ಬಬ್ಬ ಹುಡುಗರೊಳಕತ್ರ ಸುಮ್ಮನೆ ಆಗಲ್ಲ ಯಪ್ಪ. ಅಯ್ಯೋ ಯವ್ವ, ನೀನು ಸುಮ್ಮನಾಗ ಮೊದ್ಲು, ಅವ ಸುಮ್ಮನಾಕನ ಆಮೇಲೆ. ಹುಡುಗ ಇನ್ನೂ ಜೋರೊಳಕತ್ರ ಅಬ್ಬಬ್ಬ ಕೈಯಾಗ ಮೊಬೈಲ್ ಕೊಟ್ಟು ಒಂದ್ ಹಾಡು, ಅದ್ರಾಗ ಹಾಡು ಬರ್ತಾ ಕೊಲ್ಲೆ ನನ್ನನ್ನೇ. ದೊಡ್ಡವಾದ್ಮೇಲೆ ಅಪ್ಪನ ಅವನ್ಕೊಂದು ಮನಿ ಬಿಟ್ಟು ಓಡಿಬಿಡ್ತಾನ್ರಿ ಮಗ. ಬಂಧುಗಳೇ, ಯಾವ್ದು ನಮ್ ಜನಪದ ತಾಯಂದ್ರ ಕುಂತಲೇ ಹೇಳ್ತಿದ್ರು, ಯಾಕ ಗಂಡನ ಹೆಸರು ಒಡಪಿಟ್ಟು ಹೇಳಂದ್ರ ಆ ಕಪಾಟು ಈ ಕಪಾಟು ಸಣ್ಣ ಕಪಾಟು ದೊಡ್ಡ ಕಪಾಟು, ನನ್ನ ಗಂಡನ ತಲಿ ಸಪಾಟು, ಬೆಕ್ಕು ಬಂತು ಉಷ್ಯ, ನನ್ನ ಗಂಡನ ಹೆಸರು ಬಶ್ಯ. ಧಾರವಾಡದಾಗಿರೋದು ಮೂರು ಸಾವಿರ ಮಠ, ಹುಬ್ಳ್ಯಾಗಿರೋದು ಸಿದ್ದಾರೂಢರ ಮಠ, ಕೊಪ್ಪಳದಾಗಿರೋದು ನನ್ನ ಅಪ್ಪನ ಗವಿ ಮಠ, ನಮ್ಮ ಗೆದಿಗೇರಾಗಿರೋದು ಬಸವಣ್ಣ ದೇವರನ ಮಠ. ಅದೇ ನನ್ನ ಗಂಡ ಹೊಡಿತಾನ್ರಿ ಕಂಠ ಮಠ ಅಂತ ಒಡಪೆಟ್ಟ ಹೆಸರು. ಅಚ್ಚಕ್ಕಿ ನುಚ್ಚಕ್ಕಿ ಜಾಜಿ ಹೂವ ಜೇನ್ತುಪ್ಪ ರನ್ನು ತಟ್ಟಿ ಮೇಲೆ ಚಿನ್ನದ ಮಣಿ ಮಾಡ್ಕೊಂಡು ಬೆಳ್ಳಿ ರೂಪಾಯಿ ಲೆಕ್ಕ ಮಾಡ್ತಾರ ನನ್ನಾತಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು. ಆಕಾಶದಾಗ ಹಾರೋದು ಹೊದ್ದು, ಅಂಗಡ್ಯಾಗ ಮಾರೋದು ಉದ್ದು, ನನ್ನ ಗಂಡ ನನಗ ಬಹಳ ಮುದ್ದು, ನನ್ನ ಗಂಡ ನನಗ ಬಹಳ ಮುದ್ದು. ಎಷ್ಟ್ ಚಂದ. ದ್ರೌಪದಿಯನ್ನ ಮುಟ್ಟಿ ದುಶ್ಯಾಸನ ಕೆಟ್ಟ, ದ್ರೌಪದಿಯನ್ನ ಮುಟ್ಟಿ ದುಶ್ಯಾಸನ ಕೆಟ್ಟ, ಸೀತೆಯನ್ನ ಮುಟ್ಟಿ ರಾವಣ ಕೆಟ್ಟ, ನನ್ನ ಗಂಡ ನಾಟಕಾಡಿ ಕೆಟ್ಟ ಅಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು ಬಂಧುಗಳೇ. ಹಗ್ಗಲಿ ಹೊಡೆದ್ರ ಮಗ್ಗಲಿ ಬರ್ತಾಳ, ಒಣಕಿಲಿ ಹೊಡೆದ್ರ ಕುಣ್ಕಂತ ಬರ್ತಾಳಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು ಜನಪದರು. ಎಷ್ಟು ಅದ್ಭುತ. ಹಂಪಿಯಲ್ಲಿರುವನು ವಿರೂಪಾಕ್ಷೇಶ್ವರ, ಕೊಪ್ಪಳದಲ್ಲಿರುವನು ಗವಿಸಿದ್ದೇಶ್ವರ, ಸಂಗಮದಲ್ಲಿರುವನು ಕೂಡಲ ಸಂಗಮೇಶ್ವರ, ಅವರಿನವರು ಹೃದಯೇಶ್ವರ ಅಂತೇಳಿ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು ಬಂಧುಗಳೇ. ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ, ನನ್ನ ಹೆಂಡತಿ ಮಗುನಾಗ ಶುದ್ಧ ಶಿಂಬಳ ಅಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು. ಧಾರವಾಡದ ಆ ಕಡೆಗೆ ಡೆಂಟಲ್ಲು, ಧಾರವಾಡದ ಈ ಕಡೆಗೆ ಮೆಂಟಲ್ಲು, ನನ್ನ ಹೆಂಡತಿ ಒಂದು ಕಿಂಟಲ್ ಅಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು. ಇವತ್ತ good morning same to you, good night same to you, good afternoon same to you. ಯಾರಾದ್ರೂ ಮದುವೆ ಹೋಗಿ ಗೆಳೆಯ wish you happy married life ಅಂದ್ರ ಗದ್ದಲ್ದಾಗ ಸೇಮ್ ಟು you ಅಂದ್ಬಿಡ್ತಾನ್ರಿ. ಹೆಂತ ಲಬ್ ಲಬ್ ಹುಯ್ಕಂತ ಮ್ಯಾಕ್ ಮಾರಿಲ್ಲ ಹೋಗ್ಬೇಕಾಕಿ ಬಂಧುಗಳೇ. ಗೋಪಾಲ್ ಅವರಿಗೆ ಕನ್ಯೆ ನೋಡಕ್ ಕರ್ಕೊಂಡೋಗಿದ್ದೆ. ಗೋಪಾಲ್ ಅವರೇ ಹುಡುಗಿ ನೋಡ್ರಿ ಅಂದೆ. ಹುಡುಗಿ ನೋಡಿದ, ಹುಡುಗಿ ತುಂಬಾ ಬ್ಯೂಟಿಫುಲ್ ಆಗಿದ್ಲು. ಹುಡುಗಿ ನೋಡಿದ್ರ ಗಾಬರಿಯಾಗಿ, ತಂಗಿ ನಿನ್ ಹೆಸರೇನು ಬೇ ಅಂದ. ಮಾಡಿಕಣ ಹುಡುಗಿ ತಂಗಿ ಅನ್ಬೇಡ್ರಿ, ಬ್ಯಾರೆ ಮಾತಾಡ್ರಿ ಅಲ್ಲಿ. ಮತ್ತಿಷ್ಟು ಗಾಬರಿಯಾಗಿ, ತಂಗಿ ನಿನಗೆ ಏಸು ಮಂದಿ ಅಣ್ಣತಮ್ಮಂದ್ರಂದ. ಶರಗ ತೆಗೆದ ಹಾಕಿ ಅಂದ್ಲ, ಯಪ್ಪ ಈಸ್ತನ ಇಬ್ರಿದ್ರು ನೀನೊಬ್ಬ ತಾದಿ ಮೂವರಾದ್ರಿ, ಅವಲಕ್ಕಿ ಮಾಡಿ ತಿಂದ ಮನಿ ಕಡೆಗೆ ಹೋಗಿ ತಮ್ಮ ಅಂದ್ಲ. ಹಂಗೋ ಹಿಂಗೋ ಮಾಡಿ ಕನ್ಯೆ ಹುಡುಕ ಕೊಂಟಿವಿ, ಒಂದು ಹಾಡು ಕಟ್ಟಿ ಹುಡುಕ ಕೊಂಟಿವಿ. ಹುಡುಗ ಹಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ.
ಯಾರು ಮಾತು ಇವ್ರ ಬಗ್ಗೆ ಕೇಳಬ್ಯಾಡ್ರಿ, ಸೇರಿದ ಮಂದಿ ಕೆಟ್ಟ ಹುಡುಗ ಅಂತಾರಿ, ಎಲ್ಲ ಮಾಡಿ ಮುಕ್ಷನಂತ ಹೇಳ್ತಾರಿ, ಏನಲ್ಲದ ಮಾಡ್ಯಾನಂತ ನೀವ ಹೇಳ್ರಿ. ಹೇ ಹುಡುಗ ಹಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ. ಗೆಳೆಯರೆಲ್ಲ ಆಡುವಾಗ ಸುಮ್ಮನೆ ಹ್ಯಾಂಗ್ರಿ ಯವ್ವ ಸುಮ್ಮನೆ ಹ್ಯಾಂಗ್ರಿ, ಕುಂಡ್ರಲ್ಲಾರ್ದ ಇಸ್ಪೆಟ್ಟೆನ ಆಡ್ತಾನ್ರಿ, ಕುಂಡ್ರಲ್ಲಾರ್ದ ಇಸ್ಪೆಟ್ಟೆನ ಆಡ್ತಾನ್ರಿ. ಹುಡುಗ ಹ್ಯಾಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ. ಹೆಂಡ ಸಾರ ಅಂತೂ ಇವ್ರು ಕುಡಿಯೋರಲ್ರಿ, ಪಾರ್ಟಿ ಮಾಡ್ದಾಗ ಒಂದೊಂದ್ ಸಾರಿ ಕುಡಿತಾರಿ. ಹುಡುಗ ಹ್ಯಾಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ. ಯಾವ ಹೆಣ್ಣನ ಕಣ್ಣೆತ್ತಿ ನೋಡೋರಲ್ರಿ, ಕುಡ್ದಾಗ ಯಾರು ಏನು ಮಾಡ್ತಾರ ಹೆಂಗ ಹೇಳೋದ್ರಿ. ಹುಡುಗ ಹ್ಯಾಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ. ಲವ್ ಗಿವು ಅಂತ ಇವ್ರು ಮಾಡೇ ಇಲ್ರಿ, ಅಂತ ಹುಡುಗ ಅಲ್ರಿ, ಹಂಗಂದ್ರ ನಿಮ್ಮಂತರ ಬಾಯಾಗ ಹುಳ ಬೀಳ್ತಾವ್ರಿ. ಲವ್ ಗಿವು ಅಂತ ಇವ್ರು ಮಾಡೇ ಇಲ್ರಿ, ಎಲ್ಲೇ ಒಂದು ಸ್ಟೆಪ್ನಿ ಇಟ್ಟಾನಂತ ನಾವೇ ನೋಡಿಲ್ರಿ. ಕೊಡ್ತಾರನ್ ಕನ್ಯಾ ಬಡದು ಓಡಿಸಿದ್ರು. ಹಂಗೋ ಹಿಂಗೋ ಮಾಡಿ ಲಗ್ನ ಮಾಡಿದಿವಿ. ಲಗ್ನದಾಗ ಎಷ್ಟು ಸಂಭ್ರಮ ರೀ ಗೋಪಾಲ್ ಅವರಿಗೆ. ಹುಡುಗಿ ಹುಡುಗನ ಪಕ್ಕಕ್ಕೆ ನಿಂತ್ಕೊಂಡು ಕುಲುಕುಲು ಅಂತಿದ್ರು. ಪಾಪ ಹೆಣ್ಮಗಳು ಗಂಡನ ಮನೆಗೆ ಬರಬೇಕಾದಾಗ, ತವ್ರ ಮನೆ ಬಿಟ್ಟು ಬರಬೇಕಾದಾಗ ಹೆಣ್ಣು ಮಕ್ಕಳಿಗೆ ಜೀವ ತತ್ತರಿಸಿ ಬಂತು, ಕಣ್ಣು ಒತ್ತರಿಸಿ ಬಂತು, ಎರಡು ಹನಿ ನೀರು ಕಣ್ಣಾಗ ಬಿದ್ದುವು. ಅವಾಗ ಅವ್ರ ಅಪ್ಪನ ಕಣ್ಣಾಗ ನೀರು, ಅವ್ರವ್ವನ ಕಣ್ಣಾಗ ನೀರು, ಅಣ್ತಮ್ಮಂದ್ರ ಕಣ್ಣಾಗ ನೀರು, ಎಲ್ಲರೂ ಅಳಕತ್ತಾರ. ನಾನೊಬ್ಬ ಸುಮ್ಮನೆ ಕೂತ್ಕೊಂಡ್ರೆ ತಪ್ಪಾಗತ್ತಂತ ಹೇಳಿ ಗೋಪಾಲ್ ಸರ್ ಬಿದ್ದು ಲಾಬ್ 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 ಹೊಯ್ಕಣಕತ್ತ. ಮಾವಂದ ಎದಕ್ ಅಳಕತ್ತಿ ಹೇಳಿ ದೇವ್ರ, ಮಾವ ನೀನ್ ಎದಕ್ ಅಳಕತ್ತಿ ಅಂತ. ಇಪ್ಪತ್ತು ವರ್ಷ ಬಾಳ ಸಾಕಿನಿ ಕಷ್ಟಪಟ್ಟು ಕಳ್ಸಾಕತ್ತೀನಿ, ಅದಕ್ಕೆ ಅಳಕತ್ತೀನಿ, ನೀನ್ ಯಾಕೆ ಅಳಕತ್ತಿ ಮಾವ? ನೀನ್ ಇಪ್ಪತ್ತು ವರ್ಷಕ್ಕ ಇಷ್ಟು ಅಳಕತ್ತಿ, ನಾನು ಆಕೆನ ಮುಂದೆ ಎಂಬತ್ತು ವರ್ಷ ಹಾಕಬೇಕು, ನಾನೆಷ್ಟು ಹೊಯ್ಕೆ ಬಡ್ದು ಲೆಕ್ಕ ಹಾಕ್ ನೀನ ಅಂತಂದ. ಬಂಧುಗಳೇ, ಹಾಸ್ಯ ಎಲ್ಲಾ ಕಡೆಗೆ ಸಿಗುತ್ತೆ. ವಿಶೇಷವಾಗಿ ನಮ್ಮ ಜನಪದೊಳಗ ಎಂಥ ಅದ್ಭುತ ತಾಯಂದ್ರು, ಬಹಳ ಚಂದ ತವ್ರಂದ್ರೆ ಇವತ್ತೆಲ್ಲರೂ ಜಾತ್ರೆಗೆ ಬಂದಿರಿ. ಎಷ್ಟ್ ಚಂದ ತಾಯಿ ತಾಯಿ ಮತ್ತು ತವ್ರಂದ್ರೆ ಎಷ್ಟು ಪ್ರೀತಿ ಅಂತಂದ್ರ, ಹಾಲುಂಡ ತವರಿಗೆ ಏನಂತ ಹರಸಲಿ, ಹೊಳೆದಂಡಲಿರುವ ಗರಕಿಯ ಕುಡಿಯಂಗ ಹಬ್ಬಲಿ ನನ್ನ ರಸಬಳ್ಳಿ ಅಂತ ಹೇಳ್ತಾರ. ಹೋಗ್ತೀನಿ ಹೊಸೀಲೆ ಹೋಗ್ತೀನಿ ಬಾಗಿಲೆ. ಮದುವೆಯಾಗಿ ಹೋಗ್ತಕ್ಕಂಥ ಹೆಣ್ಮಕ್ಳು ತವ್ರ ಮನೆಗೆ ಹೆಂಗ ಹಾರೈಸ್ತಾರಂದ್ರ, ಹೋಗ್ತೀನಿ ಹೊಸೀಲೆ ಹೋಗ್ತೀನಿ ಬಾಗಿಲೆ, ಹೋಗಿ ಬರತೀನಿ ಹಡದವರೇ, ಹೋಗಿ ಬರತೀನಿ ಹಡದವರೇ, ನನ ಸುಖವಾಗಿ ಬಾಳ್ರೋ ಅಣ್ಣ ತಮ್ಮಂದಿರ.
ಒಬ್ಬ ಹೆಣ್ಮಗಳು ಇವತ್ತಿನಂಗ ಯಾವತ್ತೂ ಹೆಣ್ಮಕ್ಳು ಡಿಮ್ಯಾಂಡ್ ಮಾಡ್ತಿರ್ಲಿಲ್ಲ. ಆಕೆ ಏನಂತ ಕೇಳ್ತಿದ್ಲ ಅಂದ್ರ, ಯವ್ವ ನೀನ್ ಏನಾರ ಮಾಡು, ಒಳ್ಳೆ ಗಂಡನ ಕೊಡಂತ ಕೇಳ್ತಿದ್ಲು. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತು ಬರುತ್ತಾವ. ಬಡತನ ನನಗಿರಲಿ ಹುಡುಕಿದಣಿ ಬ್ಯಾಡ, ಬಡತನ ನನಗಿರಲಿ ಹುಡುಕಿದಣಿ ಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ ಹಡೆದವ್ವ, ಕೆಡುಕಾಗುವುದು ನೋಡೋ ನನ್ನವ್ವ. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತು ಬರುತ್ತಾವ, ಬರಬಾರದ ಮಾತು ಬರುತ್ತಾವ. ದೂರದ ಊರಿಂದ ತವರಿಗೆ ಬಂದಾರ, ದೂರದ ಊರಿಂದ ತವರಿಗೆ ಬಂದಾರ, ಅಣ್ಣನ ಮಕ್ಕಳು ಅಂಗಳದಾಗ, ಅಣ್ಣನ ಮಕ್ಕಳು ಅಂಗಳದಾಗ ಕಂಡಾರ, ಅತ್ತಿ ಬಂದಾಳಂತ ಕರಿತಾರ, ಅತ್ತಿ ಬಂದಾಳಂತ ಕುಣಿತಾರ. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದೆಯವ್ವ, ಬುದ್ಧಿಗೇಡಿಗಳಿಗೆ ಕೊಡಬ್ಯಾಡ, ಬುದ್ಧಿಗೇಡಿಗಳಿಗೆ ಕೊಡಬ್ಯಾಡ ನನ್ನವ್ವ, ಹದ್ದು ಕಾಗೆಗೆ ಹಂಚಬ್ಯಾಡ. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೋರಿಗೆ ನನ್ನ ಇದ್ದೋರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತು ಬರುತ್ತಾವ. ಎಸ್, ಸಾಕು. ಮೈಲಾರಿ ಅವರ ಹಾಡನ್ನು ನಾನು ಕೇಳಿಸ್ಕೊಳ್ಬೇಕು, ನೀವು ಕೇಳ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೇರೆ ಇನ್ನೊಂದ್ ಸಾರಿ ಎಸ್ ನಾನು ಮತ್ತೂ ಇನ್ನೊಂದ್ ಸಾರಿ ಇನ್ನೊಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಿರಿಯರಿಗೆ, ಎಲ್ಲ ಹಿರಿಯರೇ ನಿಮ್ಗೆ ಹ್ಯಾಟ್ಸಪ್, ಅಧ್ಯಕ್ಷರು ನಿಮ್ಗೆ ಹ್ಯಾಟ್ಸಪ್. ಯಾಕಂದ್ರ ಗೆದ್ಗೇರಿ ಒಳಗ ಇಷ್ಟೆಲ್ಲ ನೋಡಿದೆ, ಆದ್ರೂ ಒಂದು ನವಿಲು ನನಗೆ ಕಾಣ್ಲಿಲ್ಲ, ಒಟ್ಟ ಒಂದು ಒಂದು ನವಿಲು ನನಗ ಕಾಣ್ಲಿಲ್ಲ. ಆ ಅದ ಒಂದ್ರಿನ ಇಲ್ಲಿ ನವಿಲ್ನ್ಯಾಗ ಎರಡು ವಿಧ ನವಿ ಎಸ್ ಆ ನವಿಲ್ನ್ಯಾಗ ಎರಡು ವಿಧ ಅಧ್ಯಕ್ಷರೇ. ಒಂದೇದು ಗಪ್ಚುಪ್ ನವಿಲು, ಒಂದು ಸೈಲೆಂಟ್ ನವಿಲು, ಇನ್ನೊಂದು ವೈಲೆಂಟ್ ನವಿಲು. ಮೂರು ಕ್ವಾರ್ಟರ್ ಕುಡ್ದಿರ್ತಾರ. ಗೌಡ್ರು ನಮಸ್ಕಾರ ರೀ. ನಮಸ್ಕಾರ. ಊಟ ಗೌಡ್ರ ನೈಂಟಿ ಹೊಡೆದು ಒಂದು ಎಗ್ರೆಸ್ ತಿಂದಿರ್ತಾರ. ಇವ್ರು ನೋಡ್ಬೇಕು, ಏ ಇವು ಎಲ್ಲ ಹಳ್ಳ್ಯಾಗ ಅದಾವ್ರಿ ಇವು. ರಾತ್ರಿ ಎಂಟಾದ್ರೆ ಹೆಂಡತಿ ಮುಂದೆ ಬಂದ, ಏ ನಾನೇನಾರ ಗ್ರಾಮ ಪಂಚಾಯತಿ ಮೆಂಬರ್ ಆದ್ರೆ ಈ ವಾಡ ಬದಲಾಯಿಸ್ತೀನಿ ಅಂತ. ಆತಳ ಹೆಂಡತಿ ಹಿಟ್ ನಾತಳ ಮನಸ್ನ್ಯಾಗ ಜಿಟ್ಟ ಅಂತಳಗ ಅಲ್ಲೇ. ನಾನು ಅಪ್ಪಿತಪ್ಪಿ ಎಂ ಎಲ್ ಎ ಆದ್ರೆ ಈ ಕ್ಷೇತ್ರನ ಬದಲಾಯಿಸ್ತೀನಿ ಅಂತಾನೆ. ಮುಖ್ಯಮಂತ್ರಿ ಆದ್ರೆ ರಾಜ್ಯ ಬದಲಾಯಿಸ್ತೀನಿ, ಪ್ರಧಾನಮಂತ್ರಿ ಆದ್ರೆ ದೇಶ. ಹೆಂಡತಿ ಅಂತಾಳೆ, ಏ ಜಕುಮಾರ, ಕುಡ್ದು ನಿಷೇಧಾಗ ಲುಂಗಿ ಅನ್ಕೊಂಡು ನನ್ನ ಲಂಗ ಹಾಕ್ಯಂಡೆ, ಅದನ್ನ ಬದಲಾಯಿಸು. ಬಗ್ಗಿ ನೋಡ್ಕ್ಯಂತ ನಾವ ಹೆಂಡತಿ ಕರಿ ಲಂಗ ಹಾಕ್ಯಂಬಿಟ್ಟಿರ್ತಾನ. ಕತ್ತಲ್ದಾಗ ಬಿಚ್ಚಾಕ ಒಕ್ಕ ನಾ ಹೇಳ್ತೇನ್ರಿ, ಇಳಿಗಿ ತಗೊಂಡು ಕೊಯ್ಕೊಂಬಿಡ್ತಾನ, ಮೈನ ಕೊಯ್ಕೊಂಡಿರ್ತಾನ. ಅದಕ್ಕ ಈ ನವಿಲು ಎಲ್ಲಿರ್ತಾವ ದೊಡ್ಡ ನಾವತ್ತ ನಮ್ಮೂರಾಗಿಲ್ಲೇ ಬಿನ್ನಾಳ, ನಮ್ಮೂರ್ ಬಿನ್ನಾಳ ಯಲಬುರ್ಗಾ ತಾಲೂಕು ಬಿನ್ನಾಳಾಗ ಗ್ರಾಮ ಪಂಚಾಯತ್ ಚುನಾವಣೆ ನಡೀತು. ಒಬ್ಬ ನವಿಲು ಚುನಾವಣೆಗೆ ನಿಂತಿದ್ದನ್ರಿ. ಮಹಾಜನಗಳೇ, ನನಗ ಹಂಗ ಮಾಡಿದ್ರ ನನಗ ಓಟ್ ಹಾಕ್ರಿ, ಹಿಂಗ ಹಂಗ ಅಂತಿದ್ದ. ಅದ ಹೊತ್ನ್ಯಾಗ ತುಂಬು ಗರ್ಭಿಣಿ ಅವ್ರ ಹೆಂಡತಿ ಹೆರ್ ಹೆರಿಗೆ ಆತು. ಅವಳಿ ಜವಳಿ ಇಬ್ರು ಹೆಣ್ಮಕ್ಳು ಹುಟ್ಟಿದ್ರು. ಅವ್ರ ದೋಸ್ತ್ ಬಂದು ಕಿವ್ಯಾಗ ಹೇಳಿದ, ಯಾಕ ಎಣ್ಣ ಅಕ್ಕಗ ಹೆರಿಗೆ ಆಗೈತಿ, ಅವಳಿ ಜವಳಿ ಇಬ್ರು ಹೆಣ್ಮಕ್ಳು ಹುಟ್ಟ್ಯಾರ. ಸಿಟ್ಟೆಲ್ಲಿತ್ತೋ ಎಲ್ಲಿಲ್ಲೋ ಇವು ನವಿಲು ಒದರಿ ಬಿಟ್ಟ ಮೈಕಿನ್ಯಾಗ. ಮಹಾಜನಗಳೇ, ಇವತ್ತ ನನ್ನ ಹೆಂಡತಿಗೆ ಅವಳಿ ಜವಳಿ ಇಬ್ರು ಹೆಣ್ಮಕ್ಳು ಹುಟ್ಟ್ಯಾರಂದ್ರ ಇದರ ವಿರೋಧ ಪಕ್ಷದವರ ಕೈವಾಡ ಐತೆ ಅಂದ ಬಿಟ್ಟ. ಜನರಿಗೇನು ಗೊತ್ತು, ಇದ್ರ ಚಪ್ಪಾಳೆ ಹೊಡೆದಿದ್ದ ಹೊಡೆದಿದ್ದ. ಧನ್ಯವಾದ, thank you.
Super, ಬರ್ಲಿ ಜೋರಾದ ಚಪ್ಪಾಳೆ. ಅದ್ಭುತವಾಗಿರುವಂತಹ ಒಂದು ಜಾನಪದ ಶೈಲಿಯ ಹಾಸ್ಯದ ಸೊಗಡು ತಮ್ಮೆಲ್ಲರಿಗೆ ಉಣಬಡಿಸಿರುವ ಅಂತಾರಾಷ್ಟ್ರೀಯ ಹಾಸ್ಯ ಕಲಾವಿದರು ನಮ್ಮ ಡಾಕ್ಟರ್.